ಮುಂದಿನ ಪೀಳಿಗೆಯ ಸುಧಾರಣೆಗಳನ್ನು ಪರಿಚಯಿಸಿದ ನಂತರ ಶೇಕಡ 99ರಷ್ಟು ಸರಕುಗಳಿಗೆ ಜಿಎಸ್ಟಿಯನ್ನು ಶೇಕಡ 12ರಿಂದ ಶೇಕಡ 5ಕ್ಕೆ ಇಳಿಕೆ ಮಾಡಲಾಗಿದೆ ಎಂದು ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ತಿಳಿಸಿದ್ದಾರೆ. ಚೆನ್ನೈನಲ್ಲಿ ನಿನ್ನೆ ಅವರು ವ್ಯಾಪಾರ ಮತ್ತು ಕೈಗಾರಿಕಾ ಸಂಘದ ಜಂಟಿ ಸಮಾವೇಶವನ್ನುದ್ದೇಶಿಸಿ ಶೇಕಡ 28ರಷ್ಟು ಜಿಎಸ್ಟಿಯನ್ನು ಶೇಕಡ 18ಕ್ಕೆ ಇಳಿಸಲಾಗಿದೆ. 8 ವರ್ಷಗಳ ಹಿಂದೆ ಜಿಎಸ್ಟಿಯನ್ನು ಪರಿಚಯಿಸಿದಾಗ ಒಟ್ಟು 65 ಲಕ್ಷ ಕಂಪನಿಗಳು ತೆರಿಗೆ ಪಾವತಿಸಿದ್ದವು. ಇಂದು ಈ ಸಂಖ್ಯೆ 1.5 ಕೋಟಿಗೆ ಏರಿಕೆಯಾಗಿದೆ. ತೆರಿಗೆ ವ್ಯವಸ್ಥೆಯು ಒಂದು ರಾಷ್ಟ್ರ ಮತ್ತು ಒಂದು ತೆರಿಗೆಗೆ ಕಾರಣವಾಗಿತ್ತು ಎಂದು ಹೇಳಿದರು. ಪ್ರಧಾನಿ narendra modi ಅವರು ತಮ್ಮ ಸಚಿವಾಲಯ ಜಿಎಸ್ಟಿ ಕುರಿತು ವಿಶೇಷ ಪ್ಯಾಕೇಜ್ ರೂಪಿಸಲು ಪ್ರೋತ್ಸಾಹ ನೀಡಿದ್ದರು. ಮುಂದಿನ ಪೀಳಿಗೆಯ ಜಿಎಸ್ಟಿಯನ್ನು ಮಂಡಳಿಯ ಎದುರು ಮಂಡಿಸುವ ಮೊದಲು ವಿವಿಧ ಪಾಲುದಾರರು ಹಾಗೂ ಸಚಿವರ ಗುಂಪಿನೊಂದಿಗೆ ಸಾಕಷ್ಟು ಸಮಾಲೋಚನೆ ಕೂಡ ನಡೆಸಲಾಯಿತು ಎಂದು ನಿರ್ಮಲಾ ಸೀತಾರಾಮನ್ ತಿಳಿಸಿದರು.